Hi hello, welcome back to Samruddhi sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಎಸ್, ನೀವು ತಮ್ಮನೇಲಲ್ಲೇ ನೋಡಿರೋ ಹಾಗೆ ಸೊ ಬೆಳ್ಳಿ ಪೂಜಾ ಪಾತ್ರೆಗಳನ್ನು ಯಾವ ರೀತಿ ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ನ ಯೂಸ್ ಮಾಡದೆ, ಯಾವುದೇ ರೀತಿಯಾದಂಥ ಲಿಕ್ವಿಡ್ನ ಯೂಸ್ ಮಾಡದೆ, ಸೊ ಮನೆಯಲ್ಲೇ ಸಿಗುವಂತಹ ಕೆಲವೊಂದಷ್ಟು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಬೆಳ್ಳಿ ಪಾತ್ರೆಗಳನ್ನು ಯಾವ ರೀತಿ ವಾಶ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇನ್ನೇನು ನಮ್ಮೂರಲ್ಲಿ ಜಾತ್ರೆ ಸ್ಟಾರ್ಟ್ ಆಗುತ್ತೆ, ಇನ್ನೊಂದು 5 ದಿನ 6 ದಿನ ಇದೆ ಅಷ್ಟೇ. ಇನ್ನು ನಾನು ಮನೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಮೊದಲಿಗೆ ಈ ಒಂದು ಪಾತ್ರೆಗಳು ಮತ್ತು ದೇವ್ರ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಟ್ಕೊಬಿಡೋಣ. ಸೊ ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಈಗ ಒಂದು ವಿಡಿಯೋ ಮಾಡಿಬಿಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಈ ಒಂದು ಬೆಳ್ಳಿ ಪಾತ್ರೆಗಳು ಮೈನ್ ಮೈನ್ ಹಬ್ಬಕ್ಕೆ ಮಾತ್ರ ಯೂಸ್ ಮಾಡ್ತೀನಿ ಅಷ್ಟೇ. ವರಲಕ್ಷ್ಮಿ ಹಬ್ಬಕ್ಕೆ ಮತ್ತು ದೀಪಾವಳಿಗೆ ಹಾಗೆ ಯುಗಾದಿ ಹಬ್ಬಕ್ಕೆ. ಈ ಸತಿ ಯುಗಾದಿ ಹಬ್ಬಕ್ಕೂ ಸಹ ನಾನು ಈ ಬೆಳ್ಳಿ ಪಾತ್ರೆಗಳನ್ನ ಇಟ್ಟಿಲ್ಲ. ಏನೋ ಒಂದು ಹಿತ್ತಾಳೆ ಪಾತ್ರೆಗಳಿದ್ದಾವೆ, ಸೊ ಅದನ್ನೇ ಯೂಸ್ ಮಾಡ್ಕೊಳ್ತೀನಿ, ಜಾಸ್ತಿ ಏನು ಯೂಸ್ ಮಾಡೋದಿಲ್ಲ. ಸೊ ಇವಾಗ ನೋಡ್ತಿರ್ಬೋದು ಯಾವ ರೀತಿ ಆಗಿದ್ದಾವೆ ಅಂತ. ಅಂದರೆ ನಾನು ಯೂಸ್ ಮಾಡಿದಾಗ ಮತ್ತೆ ಅದನ್ನು ತೆಗೆದಿಡ್ತೀನಲ್ವ, ಸೊ ಅವಾಗ ಕ್ಲೀನಾಗಿ ವಾಶ್ ಮಾಡಿ ತೆಗೆದಿಟ್ಬಿಡ್ತೀನಿ. ಸೊ ಈ ರೀತಿ ನೋಡಿ ವಾಶ್ ಮಾಡಿರೋ ಥರನೇ ಇದೆ, ಓಕೆನಾ. ಸೊ ಈ ರೀತಿ ಇರಬೇಕು ಅಂದರೆ ಏನು ಮಾಡಬೇಕು, ಮನೆಯಲ್ಲೇ ಸಿಗುವಂಥ ಕೆಲವೊಂದಷ್ಟು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಉಜ್ಜಿ ನಾನು ಹಾಗೆ ತೆಗೆದಿಟ್ಬಿಡ್ತೀನಿ. ಸೊ ಬನ್ನಿ ಏನೇನು ಐಟಮ್ ಎಲ್ಲ ಹಾಕಿ ಕ್ಲೀನ್ ಮಾಡಿದ್ರೆ ಸೊ ಈ ರೀತಿ ಪಳಪಳ ಅಂತ ಇರುತ್ತೆ. ನೀವು ವರ್ಷ ಇಟ್ಟರೂ ಸಹ ಏನೂ ಆಗೋದಿಲ್ಲ, ಆರಾಮಾಗಿ ನೋಡಿ ಈ ರೀತಿ ಇರುತ್ತೆ. ಕಾಣಿಸ್ತಿದೆಯಲ್ಲ? ವರ್ಷ ಅಂತನೂ ಅಲ್ಲ, ಡೈಲಿ ಯೂಸ್ ಮಾಡೋರು ಸಹ ಇವಾಗ ದೇವ್ರ ಮನೆಯಲ್ಲಿ ಬೆಳ್ಳಿ ಚೊಂಬನ್ನು ಇಟ್ಟಿರ್ತಾರೆ, ಹಾಗೆ ಬೆಳ್ಳಿ ದೀಪ ತಿಪ್ಪಸ್ಕಂಬನೂ ಇಟ್ಟಿರ್ತಾರೆ, ಬೆಳ್ಳಿ ಅರ್ಶಿನ ಕುಂಕುಮದ್ದು ಬಟ್ಲು ಸಹ ಇಟ್ಟಿರ್ತಾರೆ. ಸೊ ಅವರು ಸಹ ಯಾವ ರೀತಿ ಕ್ಲೀನ್ ಮಾಡ್ಕೋಬೋದು ಮನೆಯಲ್ಲಿ ಸಿಗುವಂಥ ಕೆಲವೊಂದಷ್ಟು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಅನ್ನೋದನ್ನು ತೋರಿಸ್ತೀನಿ. ಸೊ ಏನಪ್ಪ ಅಂದರೆ ಇಲ್ಲಿ ನಾನು ಮೇಯ್ನ್ ಬಂದು ಕೋಲ್ಗೇಟ್ ಪೌಡರ್, ಇದು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಯೂಸ್ ಮಾಡ್ತಾ ಇದ್ದಿದ್ದು, ಬಟ್ ಇವಾಗೆಲ್ಲ ಪೇಸ್ಟ್ ಬಂದ್ಬಿಟ್ಟಿದೆ, ಕೋಲ್ಗೇಟ್ ಪೇಸ್ಟ್ ಎಲ್ಲ ಆವಾಗಲೂ ಬಂದಿತ್ತು, ಬಟ್ ಜಾಸ್ತಿ ಆವಾಗ ಇದನ್ನು ಯೂಸ್ ಮಾಡ್ತಾಯಿದ್ರು. ಸೊ ಇವಾಗ ರೇರು ಯೂಸ್ ಮಾಡೋದು, ಬಟ್ ಅಂಗಡಿಗಳಲ್ಲಿ ಮಾತ್ರ ಸಿಗುತ್ತೆ ಈ ಒಂದು ಕೋಲ್ಗೇಟ್ ಪೌಡರು. ಚಿಕ್ಕದೇ ತೊಗೊಂಬಂದಿದ್ದೀನಿ ನೋಡಿ. ಸೊ ಯಾವಾಗಲೂ ನಾನು ಇದನ್ನು ಯೂಸ್ ಮಾಡಿ ಪಾತ್ರೆಗಳನ್ನು ವಾಶ್ ಮಾಡಿ ಇಟ್ಬಿಡ್ತೀನಿ. ಆನಂತರ ಇದು ಸಬೀನಾ, ಸಬೀನಾ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಸಬೀನಾ ಯೂಸ್ ಮಾಡಿ ಬೆಳ್ಳಿ ಪಾತ್ರೆಗಳನ್ನು ಉಜ್ಜೋದ್ರಿಂದ ಬೆಳ್ಳಿ ಪಾತ್ರೆಗಳು ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಇನ್ನು ಒಂದು ಪದಾರ್ಥ ಬಂದು ವಿಭೂತಿ ಗೊತ್ತಿದೆಯಲ್ಲ, ವಿಭೂತಿ ಹಣೆಗೆ ಹಚ್ಕೊತಾರಲ್ಲ. ಸೊ ಇದನ್ನು ಈ ಮೂರು ಐಟಮ್ಸನ್ನು ಯೂಸ್ ಮಾಡಿಕೊಂಡು ಬೆಳ್ಳಿ ಪಾತ್ರೆಗಳನ್ನು ವಾಶ್ ಮಾಡೋವಂಥದ್ದು. ಸೊ ಬನ್ನಿ, ಯಾವ ರೀತಿ ಇವಾಗ ಯಾವ ರೀತಿ ಇದೆ, ಸೊ ಆಮೇಲೆ ನಾನು ಇದನ್ನೆಲ್ಲ ಯೂಸ್ ಮಾಡಿದ್ಮೇಲೆ ಯಾವ ರೀತಿ ಇನ್ನೂ ಚೆನ್ನಾಗಿ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಹಾಗೆ ಹೊಸಬ್ರು ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ಪಾತ್ರೆಗಳಿಗೆ ಎಷ್ಟು ಬೇಕೋ ಅಷ್ಟು ಒಂದು ಪ್ಲೇಟ್ಗೆ ಕೋಲ್ಗೇಟ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಆಗುವಷ್ಟು ಕೋಲ್ಗೇಟ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಅನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಸಬೀನಾ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಸಬೀನಾ ಪುಡಿ, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ವಿಭೂತಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಈ ಮೂರು ಪದಾರ್ಥಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾವೇನು ಪಾತ್ರೆಗಳನ್ನು ತೊಗೊಂಡಿರ್ತೀವಿ, ಸೊ ಆ ಪಾತ್ರೆಯನ್ನು ಸ್ವಲ್ಪ ತ್ಯಾವ ಮಾಡ್ಕೋಬೇಕು. ಈ ರೀತಿ ತ್ಯಾವ ಮಾಡಿಕೊಂಡು ಕೈನ ಸಹಾಯದಿಂದಲೇ ಯಾವುದೇ ರೀತಿಯಾದಂಥ ಸ್ಕ್ರಬ್ಬನ್ನು ನಾವು ಯೂಸ್ ಮಾಡೋ ಹಾಗಿಲ್ಲ. ಯಾಕಂದರೆ ಬೇಗ ಪಾತ್ರೆಗಳು, ಬೆಳ್ಳಿ ಪಾತ್ರೆಗಳು ಒಂದು ಮೆರುಗನ್ನು ಕಳ್ಕೊಂಬಿಡುತ್ತೆ, ಆ ಒಂದು ಹೊಳಪನ್ನು ಕಳ್ಕೊಬಿಡುತ್ತೆ. ಯಾವುದೇ ರೀತಿಯಾದಂತಹ ಸ್ಕ್ರಬ್ಬನ್ನು ನಾವು ಯೂಸ್ ಮಾಡಬಾರ್ದು. ಈ ರೀತಿ ಕೈನ ಸಹಾಯದಿಂದಲೇ ಆ ಪೌಡರನ್ನು ಹಾಕ್ಕೊಂಡು ಪಾತ್ರೆನ ಸ್ವಲ್ಪ ತ್ಯಾವ ಮಾಡಿಕೊಂಡು ಚೆನ್ನಾಗಿ ಉಜ್ಕೋಬೇಕು. ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಾಗಿರುತ್ತೆ, ಹೊಸ ಪಾತ್ರೆಗಳಿದ್ದಂಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ, ಈ ರೀತಿ ಮಾಡ್ಕೋಬೇಕು. ಸಬೀನ ಯೂಸ್ ಮಾಡಿರೋದ್ರಿಂದ ಪಾತ್ರೆಗಳ ಹೊಳಪನ್ನು ಜಾಸ್ತಿ ಮಾಡುತ್ತೆ. ಹಾಗೆ ವಿಭೂತಿಯನ್ನು ಯೂಸ್ ಮಾಡಿರೋದ್ರಿಂದ ಆ ಹೊಳಪನ್ನು ಕಾಪಾಡ್ಕೊಳ್ಳುತ್ತೆ. ಹಾಗೆ ಏನು ನಾವು ಕೋಲ್ಗೇಟ್ ಪೌಡರನ್ನು ಯೂಸ್ ಮಾಡಿರ್ತೀವಿ, ಸೊ ಅದು ಬಂದು ಆ ಕಲೆಗಳೆಲ್ಲ ಏನಿರುತ್ತೆ ಆ ಕಲೆಗಳೆಲ್ಲ ಮಾಯ ಆಗುತ್ತೆ. ಆ ರೀತಿ ಆ ಮೂರು ಪೌಡರು ತುಂಬಾ ಯೂಸ್ ಆಗುತ್ತೆ. ಬೆಳ್ಳಿ ಪಾತ್ರೆಗಳಂತೂ ತುಂಬಾ ಚೆನ್ನಾಗಿ ಆಗುತ್ತೆ. ನೋಡ್ತಿರ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ, ಹೊಸ ಪಾತ್ರೆ ಇದ್ದಂಗೆ ಇದೆಯಲ್ವಾ. ನಿಮಗೇನಾದರೂ ಇನ್ನೂ ಜಾಸ್ತಿ ಆ ಒಂದು ಡಿಸೈನಲ್ಲಿ ತುಂಬ ಕಲೆ ಇದೆ ಅಂದರೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ಒಂದು ಟೂತ್ ಬ್ರಷ್, ಹೊಸದು ಯಾವುದಾದ್ರೂ ಒಂದು ಟೂತ್ ಬ್ರಷನ್ನು ತೊಗೊಂಡು ಆ ಒಂದು ಡಿಸೈನ್ ಒಳಗಡೆ ಉಜ್ಜಿದೀವಿ ಅಂದರೆ ಒಂದು ಕಲೆ ಎಲ್ಲನೂ ಹೋಗ್ಬಿಡುತ್ತೆ, ಯಾವುದೇ ರೀತಿಯಾದಂಥ ಕೊಳೆ ಇರೋದಿಲ್ಲ ಅದರಲ್ಲಿ. ಸೊ ಈ ರೀತಿ ಎಲ್ಲ ಪಾತ್ರೆಗಳನ್ನು ಉಜ್ಕೊಂಡು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ. ಸೊ ಇನ್ನೂ ಏನಾದರೂ ಕಪ್ಪಾಗಿದೆ ಅಂದರೆ ಅದೇ ಹೇಳಿದ್ನಲ್ವ, ನಿಂಬೆ ರಸ ಸ್ವಲ್ಪ ಹಾಕ್ಕೊಂಡು ಆ ಒಂದು ನಿಂಬೆ ಹೋಳು ಏನಿರುತ್ತೆ ಅದರಲ್ಲೇ ಉಜ್ಕೊಳ್ಳಿ. ಯಾವುದೇ ರೀತಿಯಾದಂಥ ಸ್ಕ್ರಬ್ಬನ್ನು ಮಾತ್ರ ಯೂಸ್ ಮಾಡಲಿಕ್ಕೆ ಹೋಗಿ. ಈಗಂತೂ ಬೆಳ್ಳಿ ಪಾತ್ರೆಗಳನ್ನು ವಾಶ್ ಮಾಡೋದಕ್ಕೆ ಸಪ್ರೇಟಾಗಿ ಒಂದು ಲಿಕ್ವಿಡೇ ಬಂದಿದೆ. ಬಟ್ ಅದಕ್ಕಿಂತ ಇದು ಬೆಟರ್ ಅಲ್ವಾ. ಹಾಗೆ ಈ ಸಿಲ್ವರ್ ಏನು ಪೇಪರನ್ನು ಹಾಕಿ ಬಾಯ್ಲ್ ಮಾಡಿ ಅದರಲ್ಲೂ ಸಹ ಈ ಒಂದು ಬೆಳ್ಳಿ ಪಾತ್ರೆಗಳನ್ನು ಹಾಕಿಬಿಟ್ಟು ವಾಶ್ ಮಾಡ್ತಾರೆ, ಕುದಿಸ್ತಾರೆ, ಏನೇನೋ ಮಾಡ್ತಾರೆ. ಬಟ್ ಈ ರೀತಿ ಮಾಡಿ ತುಂಬಾ ಚೆನ್ನಾಗಾಗುತ್ತೆ. ಒಂದು ವರ್ಷದವರೆಗೂ ಇಟ್ಟರೂ ಸಹ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ನೀವು ಆವಾಗಲೇ ಸುಮಾರು ನಾನು ಯಾವಾಗಂದರೆ ವರಲಕ್ಷ್ಮಿ ಹಬ್ಬಕ್ಕೆ ನಾನು ಎಲ್ಲ ಪಾತ್ರೆಗಳನ್ನು, ಬೆಳ್ಳಿ ಪಾತ್ರೆಗಳ ಎಲ್ಲ ಪಾತ್ರೆಗಳು ಯೂಸ್ ಮಾಡ್ತೀನಿ. ಈ ದೀಪಾವಳಿಗೆ ಮತ್ತು ಯುಗಾದಿಗೆ ದೀಪಸ್ಕಂಬ ಮತ್ತು ಒಂದು ಬೆಳ್ಳಿ ಚೊಂಬನ್ನು ಮಾತ್ರ ಯೂಸ್ ಮಾಡ್ಕೊಳ್ತೀನಿ ಅಷ್ಟೇ. ಬಟ್ ಬೇರೆ ಪಾತ್ರೆಗಳು ಯಾವುದು ಯೂಸ್ ಮಾಡೋದಿಲ್ಲ. ಸೊ ವರ್ಷದ ಹಿಂದೆ ಯೂಸ್ ಮಾಡಿರೋವಂಥದ್ದು ಇವಾಗಲೂ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ರೀತಿ ಮಾಡೋದ್ರಿಂದ ತುಂಬ ದಿನ ಅದರ ಹೊಳಪನ್ನು ಕಾಪಾಡ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ, ಹೊಸ ಪಾತ್ರೆಗಳು ಇದ್ದಂಗೆ ಇರುತ್ತೆ. ಸೊ ಇವಾಗ ನೋಡಿ ಎಲ್ಲ ಆಲ್ಮೋಸ್ಟು ವಾಶ್ ಮಾಡಿ ಇಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ರೀತಿ ಎಲ್ಲ ವಾಶ್ ಮಾಡಾದ ನಂತರ ಒಂದು ಬಟ್ಟೆಯ ಸಹಾಯದಿಂದ ಚೆನ್ನಾಗಿ ಒಂದು ಸ್ವಲ್ಪವೂ ನೀರಿಲ್ಲದೆ ಉಜ್ಕೊಬಿಡಬೇಕು. ಯಾಕಂದರೆ ನೀರಿದ್ದರೆ ಅದೇನಾಗುತ್ತೆ ಅಂದರೆ ಅದೇ ರೀತಿಯೇ ಆ ನೀರು ಎಲ್ಲಿರುತ್ತೋ ಅದೇ ರೀತಿಯೇ ಕಲೆ ಆಗ್ಬಿಡುತ್ತೆ. ಈ ರೀತಿ ಚೆನ್ನಾಗಿ ಬಟ್ಟೆಯ ಸಹಾಯದಿಂದ ಉಜ್ಜಿ ಒಂದು ಬ್ಯಾಗಲ್ಲೋ ಅಥವಾ ಬಟ್ಟೆ ಬ್ಯಾಗ್ ಬರುತ್ತಲ್ವ, ಸೊ ಆ ಥರ ಒಂದು ಬಟ್ಟೆ ಬ್ಯಾಗು ಅಥವಾ ಒಂದು ಕವರಲ್ಲೋ ಹಾಕಿಬಿಟ್ಟು ಕಬೋರ್ಡಲ್ಲೋ ಅಥವಾ ಎಲ್ಲಿ ನಾವು ಬೆಳ್ಳಿ ಪಾತ್ರೆಗಳನ್ನು ಜಾಗ್ರತೆಯಾಗಿ ಇಡ್ತೀವೋ ಅಲ್ಲಿ ಇಟ್ಬಿಟ್ರೆ ಈ ಒಂದು ಪಾತ್ರೆಗಳು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ವರ್ಷ ಪೂರ್ತಿನೂ ಏನೂ ಆಗೋದಿಲ್ಲ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಸೊ ಆವಾಗಲೇ ಯಾವ ರೀತಿ ಡಿಮ್ ಆಗಿತ್ತು, ಇವಾಗ ಯಾವ ರೀತಿ ಪಳಪಳ ಅಂತ ಇದೆ ಅಂತ. ಸೊ ಈ ರೀತಿ ಮಾಡಿ ಒಂದು ಬ್ಯಾಗಲ್ಲೋ ಅಥವಾ ಒಂದು ಕವರಲ್ಲೋ ಹಾಕಿ ಕಟ್ಟಿ ಕಬೋರ್ಡಲ್ಲೋ ಅಥವಾ ಬೀರೋಲ್ಲ ಇಟ್ಬಿಟ್ರೆ, ಜಾಸ್ತಿ ಯೂಸ್ ಮಾಡದೇ ಇರೋಂಥ ಬೆಳ್ಳಿ ಪಾತ್ರೆಗಳನ್ನು ಆ ರೀತಿ ಮಾಡಿಬಿಟ್ರೆ ವರ್ಷ ಪೂರ್ತಿ ಚೆನ್ನಾಗಿರುತ್ತೆ, ಏನು ಕಪ್ಪಾಗೋದಿಲ್ಲ. ಸೊ ಕೆಲವರು ನೀರಲ್ಲೆಲ್ಲ ಹಾಕಿ ಕುದಿಸಿ ಏನೇನೋ ಮಾಡ್ತಾರೆ, ಬಟ್ ಅದೆಲ್ಲ ಸುಮ್ಮನೆ ಇದು ಅಷ್ಟೇ. ಈ ರೀತಿ ಮಾಡಿ ನಿಜವಾಗ್ಲೂ ತುಂಬ ದಿನ ಚೆನ್ನಾಗಿರುತ್ತೆ, ಬೇಗ ಕಪ್ಪಾಗೋದಿಲ್ಲ. ಟ್ರೈ ಮಾಡಿ ಒಂದು ಸತಿ. ನಾನು ಯಾವಾಗಲೂ ಅದೇ ರೀತಿಯೇ ಮಾಡೋದು. ಸೊ ನಿಮಗೂ ಸಹ ತೋರಿಸಿದ್ದೀನಿ, ನೀವು ಸಹ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಹಾಗೆ ಹೊಸಬರು ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for the watching. Bye bye.